ಅಂದ್ರೆ ಅಂತಿದ್ರ ಓಕೆ ಅಕ್ಕ. ವಾಯ್ಸ್ ಕ್ಲಿಯರ್ ಐತ್ ನೋಡಕ್ಕ.
ಮೌನಿ.
ಹಲೋ.
ಓಕೆ ಅಂತ Anita sister. Hi Anita sister, ಯಾವ ಊರು ಸಿಸ್ಟರ್ ನಿಮ್ದು? ಊಟ ಆಯ್ತಾ?
ವಾಯ್ಸ್ ಕೇಳ್ತಾ ಇದೆ.
ಅದೇ ಅದೇ ಮೋನಿಶ್, ನಿಂದ ನೆಟ್ವರ್ಕ್ ಇಲ್ಲಪ್ಪಾ.
ಅಯ್ಯೋ, ಮೆಸೇಜ್ ಮೇಲೆ ಮೆಸೇಜ್ ಹಂಗೆ ಸ್ಕಿಪ್, ಮೆಸೇಜ್ ಮೇಲೆ ಮೆಸೇಜ್ ಹಂಗೆ ಬರ್ತಾ ಇದಾವ.
ಯಾ ಸಿಂಗಲ್.
ನೆಟ್ವರ್ಕ್ ಕ್ಲಿಯರ್ ಐತಕ್ಕ.
ಹ್ಮ್ ಹ್ಮ್. ಯಾವ ಮೆಸೇಜು?
ನನ್ ಎಲ್ಲಾ ಮೆಸೇಜ್ ಬರ್ತಾ ಇದಾವು.
ಜಾತ್ರೆ.
ಬೆಂಗಳೂರಕ್ಕ, ಬೆಂಗಳೂರಕ್ಕ. ನಿಮ್ದು ಯಾವ ಊರಕ್ಕ ಅಂತ ಅನಿತಕ್ಕ.
ನಿನ್ ವಾಯ್ಸ್ ಕಟ್ ಕಟ್ ಆಗ್ತಾ ಇದೆ ಮೋನೇಶ್.
ನೀನೇ ಮಾತಾಡಕ್ಕ, ನೀನೇ ಮಾತಾಡ. ಅವ್ರ ಜೊತೆ ಒಂದ್ 5 ನಿಮಿಷ ಹೊರಗೆ ಬರ್ತೇನೆ.
ಈ ರಾಕಿ ಎಲ್ಲಿ ಹೋದ? ಬೆಂಗಳೂರು ಅಕ್ಕ, ನಿಮ್ದು ಯಾವ ಊರು ಅಕ್ಕ ಅಂತ.
ರಾಕಿ.
ನಮ್ದು ಬೆಳಗಾವಿ ಅನಿತಾ ಸಿಸ್ಟರ್, ಬೆಳಗಾವಿ ರೀ ನಮ್ದು. ಬೆಂಗಳೂರಾ ನಿಮ್ದು? ಓಕೆ. ನಿಮ್ದು ಚಾನಲ್ ಇದೆಯಾ? ನನಗೆ ಕನೆಕ್ಟ್ ಆಗ್ರಿ ಅನಿತಾ ಸಿಸ್ಟರ್, ನಾನು ರಿಟರ್ನ್ ಮಾಡ್ತೀನಿ ನಾಳೆ ನಿಮ್ಗ. ಓಕೆ ರೀ.
ರಾಕಿ ಊರಿಗೆ ಬರ್ತದನಕ್ಕ.
ಹೌದೌದು, ಹೇಳಿದಲ್ಲ ನಿನ್ನೆ.
ಹಾ.
ನಾಳೆ ಬರ್ತಾನೆ, ನಾಳೆ ಅಲ್ಲ ಮೌನಿ? ರಾಕಿ ನಾಳೆ ಬರ್ತಾನೆ. ಇವಾಗ ಜಾಗ ಬಿಟ್ಟಿದ್ದಾನೆ ಬೆಂಗಳೂರಿಂದ, ನಾಳೆ ಬರ್ತಾನೆ ಅಲ್ಲಿ. ನಾಳೆ ನಿನ್ಗೆ ಮೀಟ್ ಆಗ್ತಾನೆ ನೋಡು, ಓಕೆನಾ? ಓಕೆ ಅಕ್ಕ, ಓಕೆ ಮಾ, ಓಕೆ ಅನಿತಮ್ಮ, ಓಕೆ ಓಕೆ ಡನ್. ಕನೆಕ್ಟ್ ಆಗಿ ನಾನು ರಿಟರ್ನ್ ಮಾಡ್ತೀನಿ ಆಯ್ತಾ? ನಾಳೆ ಮಾರ್ನಿಂಗ್ ಮಾಡ್ತೀನಿ, ಖಂಡಿತ ರಿಟರ್ನ್ ಮಾಡ್ತೀನಿ, ಓಕೆನಾ? ಮೆಸೇಜ್ ನೋಡಿ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ, ಪ್ರತಿಯೊಬ್ರು ಲೈಕ್ ಕೊಡಿ ಆಯ್ತಾ? ಯಾರು ಲೈಕ್ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ತಮ್ಮಗೆ. ಹಾಯ್ ಜಯ ಅಕ್ಕ, hi crazy brother, hi hi. ಊಟ ಮಾಡಿದ್ರಾ? ಆರಾಮದಿರಿ crazy brother? Thank you so much ಲೈವ್ಗೆ ಬಂದಿದ್ದಕ್ಕೆ. ಏ ಬಸ್ಸು, ಸೌಂಡ್ ಕಮ್ಮಿ ಕಮ್ಮಿ ಸೌಂಡ್, ಲತ್ತಿ ಬೀಳ್ತಾವ್ ನೋಡು. Hi crazy brother, hi hi, like ಕೊಡ್ರಿ. ಮೌನೇಶ್, ನಿನ್ ನೆಟ್ವರ್ಕ್ ಇಲ್ಲ ಅನ್ಸತ್ತಲ್ಲ.
ಹೇಳಕ್ಕ.
ನೆಟ್ವರ್ಕ್ ಇಲ್ಲ ನಿಂದು, ಬಿಟ್ಟಿದಿ ನೀನು.
ಹಾ ಅಕ್ಕ, ನಾ ಮ್ಯೂಟ್ ಹಾಕೊಂತೀನಿ, ನೀನೇ ಮಾತಾಡೋ ಜೊತೆ. ನೀನೇ ಮಾತಾಡೋ ನೀನೇ ಮಾತಾಡೋ ಜೊತೆ.
ಮೌನೇಶ್ ನೆಟ್ವರ್ಕ್. ಆ.
ನೀನೇ ಮಾತಾಡ ಅವ್ರ ಜೊತೆ. ಸ್ವಲ್ಪ ಹೊರಗೆ ಬರ್ತೇನೆ ಜಾತ್ರೆಯಿಂದ.
ಓಕೆ ಓಕೆ, ನೀ ಕೊಡ್ತಾ ಇದೆಯಲ್ಲ, ಅದು ಕ್ಲಿಯರ್ ಇಲ್ಲ. ಕೊಟ್ಟೇರಿ ಅಂತ. ಓಕೆ, ಕ್ರೇಜಿ ಬ್ರದರ್ ಲೈಕ್ ಕೊಟ್ಟಿದ್ದೀರಾ. Hi Thippeswamy brother, hi hi, like done, thank you Thippeswamy brother, thank you so much. Like ಕೊಟ್ಟಿದ್ದಕ್ಕೆ thank you Thippeswamy brother. ನಿಮ್ದು ಊಟ ಆಯ್ತಾ? ಆರಾಮದೀರಿ? ಊಟ ಮಾಡಿದ್ರಾ ಬ್ರದರ್? ಕ್ರೇಜಿ ಬ್ರದರ್, ಊಟ ಆಯ್ತಾ ನಿಮ್ದು ಕೂಡ? ಬಾಯ್ ಯಾಕೆ ಬಾಯ್? ಕ್ರೇಜಿ ಬ್ರದರ್ ಯಾಕೆ ಬಾಯ್ ಹೋಗೋದು? ಯಾಕೆ ಹೋಗ್ತೀರಾ? ಯಾಕೆ ಹೋಗೋದು? ಮಾಡ್ಬೇಕು ರೀ ಅಂತ. ಹೌದಾ? ಮಾಡ್ರಿ ಮಾಡ್ರಿ, ಊಟ ಮಾಡ್ರಿ. ತಿಪ್ಪೇಸ್ವಾಮಿ ಬ್ರದರ್ ಹೋದ್ರಾ? ಅನಿತಾ ಹೋದ್ರಾ? ಅನಿತಾ, ಪ್ರಿಯಾ ಎಲ್ಲರೂ ಹೋದ್ರಾ? ಪ್ರಿಯಾ. ತಿಪ್ಪೇಸ್ವಾಮಿ ಅಲ್ಲ, ನನ್ನ ಹೆಸರು ಸಿದ್ಧಾರ್ಥ. ನಂದು ಊಟ ಆಯ್ತು, ನಿಮ್ದು ಊಟ ಆಯ್ತಾ ಅಂತ. ಓ, ನನಗೆ ಗೊತ್ತಿಲ್ಲ ನಿಮ್ದು ಸಿದ್ಧಾರ್ಥ ಅಂತ. ID name Thippeswamy ಐತಿ ಇದೆ ನೋಡಿ. ತಿಪ್ಪೇಸ್ವಾಮಿ, ಅದಕ್ಕೆ ತಿಪ್ಪೇಸ್ವಾಮಿ ಅಂತ ಕರೀದೆ, ಓಕೆನಾ? ನಿಮ್ದು ಹೆಸರು ಮತ್ತೆ ಇವಾಗ ನೇಮ್ ಇದೆ ಅಲ್ವಾ?